ಒಂದಾನೊಂದು ಕಾಲದಲ್ಲಿ ಇಡೀ ಜಗತ್ತು ಎರಡು ಭಾಗ ಆಗಿತ್ತು. ಒಂದು ಕಡೆ ಅಮೆರಿಕ ಮುಂದಾಳತನದಲ್ಲಿ Britain, France, Canada, Australia, Japan ಇವೆಲ್ಲ ಇರೋ ಪಶ್ಚಿಮ ಬಣ. ಇನ್ನೊಂದು ಕಡೆ ಸೋವಿಯತ್ ಒಕ್ಕೂಟದ ನೇತೃತ್ವದಲ್ಲಿ Poland, East Germany, China, Cuba ಇವೆಲ್ಲ ಸೇರಿರೋ ಪೂರ್ವ ಬಣ. ಈ ಎರಡು ಬಣಗಳು ತಮ್ಮ ಸಿದ್ಧಾಂತ ಹರಡಕ್ಕೆ, ತಮ್ಮ ಪ್ರಭಾವ ಹೆಚ್ಚಿಸ್ಕೊಳ್ಳೋಕ್ಕೆ, ತಾವೇ ಗ್ರೇಟ್ ಅಂತ ತೋರಿಸ್ಕೊಳ್ಳೋಕ್ಕೆ ಡೈರೆಕ್ಟಾಗೋ ಇಂಡೈರೆಕ್ಟಾಗೋ ಅನೇಕ ದೇಶಗಳಲ್ಲಿ ಯುದ್ಧ ಮಾಡಿಸಿದ್ವು. ಕೊರಿಯಾ ಯುದ್ಧ, ವಿಯೆಟ್ನಾಂ ಯುದ್ಧ ಇವೆಲ್ಲ ಅದಕ್ಕೆ ಎಕ್ಸಾಂಪಲು. ಪರಿಸ್ಥಿತಿ ಹೀಗಿರಬೇಕಾದ್ರೆ, ಇಡೀ ಜಗತ್ತೇ ರಣಾಂಗಣವಾಗಿರ್ಬೇಕಾದ್ರೆ ಭಾರತ ಏನು ಮಾಡ್ತು ಗೊತ್ತಾ? ಈ ಎರಡೂ ಬಣಗಳಿಗೆ ಸೇರದೆ ಭಾರತ ಒಂದು ವಿಶಿಷ್ಟ ನಿಲುವು ತಗೊಳ್ತು. ಭಾರತದ ಅವತ್ತಿನ ಆ ನಿಲುವು ಅದೆಷ್ಟೋ ದೇಶಗಳಿಗೆ ಆತ್ಮಬಲ, ಚೈತನ್ಯ ಕೊಟ್ಟಿತ್ತು. ಅದೇ ಅಲಿಪ್ತ ನೀತಿ, Non-Alignment. ಇದ್ರ ಬಗ್ಗೆ ನಾವಿವತ್ತು ಚರ್ಚೆ ಮಾಡ್ಬೋದು, ಅದು ಸರಿ ಇಲ್ಲ ಅಂತ ವಾದ ಮಾಡ್ಬೋದು. ಬಟ್ ಆ ಕಾಲಕ್ಕೆ ಆಗಷ್ಟೇ ಹೊಸದಾಗಿ ಸ್ವಾತಂತ್ರ್ಯ ಪಡೆದ ದೇಶಗಳು ತಮ್ಮ ಹಿತಾಸಕ್ತಿ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಒಂದು ಬಣಕ್ಕೆ ಸೇರಿಕೊಂಡು ಇನ್ನೊಂದು ಬಣದ ಮೇಲೆ ಶತ್ರುತ್ವ ಕಟ್ಕೊಳ್ಳೋದು ಬೇಡ ಅಂತ ಡಿಸೈಡ್ ಮಾಡಿದ್ವು. ಆರ್ಥಿಕವಾಗಿ, ರಾಜಕೀಯವಾಗಿ ಸ್ವತಂತ್ರವಾಗಿರಬೇಕು ಅಂತ ಬಯಸಿದ್ದ ದೇಶಗಳಿಗೆ ಭಾರತ ಅವತ್ತು ಇಟ್ಟ ಆ ಹೆಜ್ಜೆಯೇ ಹೊಸ ಭವಿಷ್ಯದ ಕಡೆ ನಡೆಸಿತ್ತು. ಆದರೆ ಇವತ್ತು ಕಾಲ ಬದಲಾಗಿದೆ, ಇತಿಹಾಸದಲ್ಲಿ ಹೊಸ ಬದಲಾವಣೆ ಬಂದಿದೆ. ಒಂದು ಕಾಲದಲ್ಲಿ ಯಾವ ದೇಶಗಳ ಜೊತೆಗೂ ಗುರುತಿಸ್ಕೊಳ್ಳದೆ ನಾನ್ ಅಲೈನ್ ಆಗಿದ್ದ ಇದೇ ಭಾರತ ಈಗ ಮಲ್ಟಿ ಅಲೈನ್ಡ್ ಆಗಿದೆ. ಎಲ್ಲರೂ ನಮ್ಮವರೇ ಅಂತಿದೆ. ಅಷ್ಟಕ್ಕೂ ಏನಿದು ಮಾಸ್ಟರ್ ಪ್ಲಾನು? ಡೀಟೇಲಾಗಿ ಡಿಕೋಡ್ ಮಾಡೋಣ. ಅವತ್ತು ಯುದ್ಧದ ಕಾರಣಕ್ಕೆ ಜವಾಹರ್ಲಾಲ್ ನೆಹರು ಕಾಲದ ಭಾರತ ನಾನು ಯಾರ ಜೊತೆಗೂ ಸೇರಲ್ಲ ಅಂತ ಹೇಳಿತ್ತು. ಅದ್ರ ಹಿಂದಿದ್ದ ಉದ್ದೇಶ ತನ್ನ ದೇಶದ ಹಿತಾಸಕ್ತಿ, ಆರ್ಥಿಕ ಶಕ್ತಿ ಬಲಪಡಿಸ್ಕೊಳ್ಳೋದಾಗಿತ್ತು. ಆದರೆ ನರೇಂದ್ರ ಮೋದಿ ಅವರ ಕಾಲದ ಭಾರತ ಇನ್ನು ಮುಂದೆ ಇಂಥವರಿಂದ ದೂರ ಇರಬೇಕು ಅಂತ ಬಯಸಲ್ಲ. ಬದಲಾಗಿ ಯಾರ ಜೊತೆ ಯಾಕೆ ಹತ್ರ ಆಗಬೇಕು ಅಂತ ಯೋಚನೆ ಮಾಡುತ್ತೆ. ಜಗತ್ತಲ್ಲಿ ಯಾವ್ಯಾವ ದೇಶದ ಹತ್ರ ಯಾವ್ಯಾವ ಸಾಮರ್ಥ್ಯ ಇದೆಯೋ ಆ ಪ್ರತಿಯೊಂದು ಮಹಾನ್ ಶಕ್ತಿಯ ಪಾಲುದಾರ ಆಗಬೇಕು ಅಂತ ಹೊರಟಿದೆ. ಭಾರತ ಈಗ ಯಾವ ಬ್ಲಾಕ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋ ಗೊಂದಲದಲ್ಲಿ ಇಲ್ಲವೇ ಇಲ್ಲ. ಎರಡೂ ಬ್ಲಾಕ್ನವ್ರನ್ನ ತನ್ನ ಬಾಹುಗಳಲ್ಲಿ ಇಟ್ಕೊಳ್ಳೋಕೆ ನೋಡ್ತಾ ಇದೆ. ಸದ್ಯಕ್ಕೀಗ ಭಾರತ ರಷ್ಯಾದಿಂದ ರಿಯಾಯಿತಿ ತೈಲ ಖರೀದಿಸ್ತಾ ಇದೆ ಅಲ್ವಾ? ಇದರಿಂದ ಆದ ಮೊದಲನೇ ದೊಡ್ಡ ಲಾಭ ಏನು ಗೊತ್ತಾ? ದುಡ್ಡುಳಿತು ಅನ್ನೋದಲ್ಲ, ನಮ್ಮ ಹಳೇ ಡಿಫೆನ್ಸ್ ಸಿಸ್ಟಮು ಜೀವಂತವಾಗಿರುತ್ತೆ. ನಮ್ಮ ರಕ್ಷಣಾ ವ್ಯವಸ್ಥೆಯ ಬೆಸ್ಟ್ ಫ್ರೆಂಡ್ ಯಾರು ಅಂದರೆ ಮೊದಲನೇ ಹೆಸರು ರಷ್ಯಾ ಅಂತ ಬರುತ್ತೆ.
ಉಕ್ರೇನ್ ಯುದ್ಧ ಶುರುವಾಗಿಂದ ರಷ್ಯಾ 80%ಗಿಂತ ಜಾಸ್ತಿ ತೈಲ ಏಷ್ಯಾಕ್ಕೆ ರಫ್ತು ಮಾಡಿದೆ. ಅದರಲ್ಲೂ ಮುಖ್ಯವಾಗಿ ಭಾರತ ಮತ್ತು ಚೀನಾಗೆ ಬರ್ತಾ ಇದೆ. ಭಾರತಕ್ಕಿದು ಕೋಟ್ಯಾಂತರ ರೂಪಾಯಿ ಹಣ ಉಳಿಸಿದೆ, ಹಣದುಬ್ಬರ ನಿಯಂತ್ರಿಸಿದೆ. ಹಾಗಾಗಿನೇ ಮಧ್ಯಪ್ರಾಚ್ಯದಲ್ಲಿ ಏನೇ ಕೋಲಾಹಲ ಆದರೂ ಇಲ್ಲಿ ಪೆಟ್ರೋಲ್ ಪ್ರೈಸು ಕಂಟ್ರೋಲ್ನಲ್ಲಿರೋದು. ಅಮೇರಿಕ ಜೊತೆಗೂ ಭಾರತದ ವ್ಯವಹಾರ ಏನು ಕಮ್ಮಿ ಆಗಿಲ್ಲ. ಇಂಡೋ ಅಮೇರಿಕನ್ ಟ್ರೇಡ್ ನಡೆಯೋದು ಇವತ್ತಿನ ಲಾಭನ ತಲೆಯಲ್ಲಿ ಇಟ್ಕೊಂಡಲ್ಲ, ಅದೊಂಥರ futuristic investment. Fighter jet engine, semiconductors, artificial intelligence, cyber ಸಹಕಾರ ಇದೆಲ್ಲ ಕೊಡೋದು ನಮಗೆ ಅಮೇರಿಕಾ. ಹಾಂ, ಅಮೇರಿಕಾ ಅಂದರೆ ನಾವು ಪೊಲಿಟಿಕಲಿ ಮಾತಾಡ್ತಾ ಇರೋದು just United States of America ಬಗ್ಗೆ ಮಾತ್ರ. ಬೇರೆ ಬೇರೆ ಅಮೇರಿಕಾ ಯಾವುದು ಅಂತೀರಾ, ಅದ್ರ ಕತೆ ಬೇರೆ ಇದೆ, ಅದನ್ನು ಮತ್ತೆ ಯಾವಾಗಾದರೂ ಮಾತಾಡೋಣ. ಒಟ್ಟಾರೆ ಈ ಅಮೇರಿಕಾ ಇರೋದ್ರಿಂದಲೇ ಭಾರತ ಟೆಕ್ನಿಕಲಿ ಅಪ್ಗ್ರೇಡ್ ಆಗೋಕ್ಕೆ ಅನುಕೂಲ ಆಗ್ತಾ ಇರೋದು. ಈಗ ಚೀನಾ ಜೊತೆ ಇಂಡಿಯನ್ ರಿಲೇಷನ್ಶಿಪ್ಪು ಕಾಂಪ್ಲೆಕ್ಸ್ ಆಗೇ ಇದೆ. ಎರಡೂ ದೇಶಗಳ ಕಡಿ ಕಡ್ಡಿ ಗೀರಿದ್ರೆ ಸಾಕು ಧಗ್ ಅಂತ ಉರಿಯಂಗಿದೆ. ಕೈ ಕೈ ಕುಲುಕಿದ ತಕ್ಷಣ ಭಾರತ ಚೀನಾನ ಅಷ್ಟು ಈಸಿಯಾಗಿ ನಂಬಕ್ಕಾಗಲ್ಲ. ಯಾಕಂದರೆ ಪದೇ ಪದೇ ಚೀನಾ ಹಾಕಿರೋ ಚೂರಿಗಾಯ ಇನ್ನೂ ಹಾಗೆ ಇದೆ. ಅಷ್ಟಾದರೂ ಇಂಡಿಯಾ ಚೀನಾದ ವ್ಯಾಪಾರ ಮತ್ತೊಂದು ಕಥೆನೇ ಹೇಳುತ್ತೆ. ಭಾರತ ಕಳೆದ ವರ್ಷ ಚೀನಾದಿಂದ ಸುಮಾರು 100 ಶತಕೋಟಿ ಡಾಲರ್ ಮೌಲ್ಯದ ಐಟಮ್ಸು ಇಂಪೋರ್ಟ್ ಮಾಡ್ಕೊಂಡಿದೆ. ಅದರಲ್ಲೂ ಎಲೆಕ್ಟ್ರಾನಿಕ್ಸು, ಕೆಮಿಕಲ್ಸು ಮತ್ತು ಸೋಲಾರ್ ಪ್ಯಾನಲ್ಸು ಇವೇ ಜಾಸ್ತಿ. ಒಂದನ್ನಂತೂ ಯಾರೂ ಡಿನೈ ಮಾಡೋಂಗಿಲ್ಲ, ನಾವು ಚೀನಾ ಮೇಲೆ ಡಿಪೆಂಡ್ ಆಗಿರೋದು ನಿಜ, ಅದು ಒಳ್ಳೇದಲ್ಲ ಅನ್ನೋದು ಅಷ್ಟೇ ನಿಜ. ಬಟ್ ಏನು ಮಾಡೋದು, ಅನಿವಾರ್ಯ. ಮುಂದೆ ಹೆಂಗೋ ಗೊತ್ತಿಲ್ಲ, ಬಟ್ ಸದ್ಯಕ್ಕಂತೂ ಬೇರೆ ವಿಧಿ ಇಲ್ಲ. ಈಗ ಉಳಿದಿದ್ದು ಮಧ್ಯಪ್ರಾಚ್ಯ, Middle East. Bharat Arab Emirates ಜೊತೆ ರೂಪಾಯಿ, ದಿರ್ಹಮ್ ತೈಲ ಒಪ್ಪಂದ ಮಾಡ್ಕೊಂಡಿದೆ. ಸೌದಿಯಿಂದ ಫ್ಯೂಯಲ್ ಪರ್ಚೇಸ್ ಮಾಡುತ್ತೆ. ಒಮನ್ನಲ್ಲಿ ಪೋರ್ಟ್ ಕನ್ಸ್ಟ್ರಕ್ಟ್ ಮಾಡ್ತಾ ಇದೆ. ಹೇಳಿ ಕೇಳಿ ಇದು ನಮ್ಮ ಹಳೆಯ ಮಸಾಲೆ ರೂಟ್ ಮ್ಯಾಪು. ಇದ್ರ ಮೂಲಕನೇ ಇವತ್ತು ಫ್ಯೂಯಲ್ ಆ್ಯಂಡ್ ಡಿಫೆನ್ಸ್ ಮಾರ್ಕನ ಪುನರ್ಜನ್ಮ ಕೊಟ್ಟಿದೆ ಇಂಡಿಯಾ. ಯುರೋಪಿಯನ್ ಯೂನಿಯನ್ ಜೊತೆಗೂ ನಾವು ಚೆನ್ನಾಗೇ ಇದ್ದೀವಿ. ಭಾರತದ ಅತಿದೊಡ್ಡ ವ್ಯಾಪಾರ ಪಾಲುದಾರ ಈ ಯುರೋಪು. ಎರಡೂ ರಾಷ್ಟ್ರಗಳ ಮಧ್ಯೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಬಗ್ಗೆ ಮಾತುಕತೆ ನಡೀತಾ ಇದೆ. ಯುರೋಪಿಂದಲೇ ನಮಗೆ green fuel, clean hydrogen, digital infrastructure ಸಿಗುತ್ತೆ. ಫ್ರಾನ್ಸ್ನಿಂದ ಡಿಫೆನ್ಸ್ ಐಟಮ್ಸ್ ಬರುತ್ತೆ. ಭಾರತದಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡೋ ದೇಶ ಜಪಾನ್. ಇಲ್ಲಿರೋ ಎಷ್ಟೆಷ್ಟೋ ಇನ್ಫ್ರಾಸ್ಟ್ರಕ್ಚರ್ ಆಗ್ತಾ ಇರೋದೇ ಜಪಾನ್ ಪಾರ್ಟ್ನರ್ಶಿಪ್ಪಲ್ಲಿ. Smart city, clean energy, bullet train ಇದರಲ್ಲೆಲ್ಲ ಜಪಾನ್ ಜೊತೆಗೆ ನಿಂತಿದೆ. ಜಪಾನ್ ನಮ್ಮ ಜೊತೆ Quad ಕಂಟ್ರೀಸಲ್ಲೂ ಕಾಣಿಸ್ಕೊಳ್ಳುತ್ತೆ. ನಾವಿಬ್ಬರು ಒಟ್ಟಿಗೆ ಇರೋದ್ರಿಂದಲೇ ಹಿಂದೂ ಮಹಾಸಾಗರದಲ್ಲಿ ಚೀನಾ ಪ್ರಭಾವ ಕಂಟ್ರೋಲಲ್ಲಿದೆ. ಸೊ ಭಾರತ ಈಗ ಯಾರ ಜೊತೆಗೂ ದ್ವೇಷ ಇಟ್ಕೊಂಡಿಲ್ಲ, ಯಾರನ್ನು ದೂರ ಇಟ್ಟಿಲ್ಲ, ಎಲ್ಲರ ಜೊತೆಗೂ ಅಲೈನ್ ಆಗ್ತಾ ಇದೆ. ಇದಕ್ಕೆ ರೀಸನ್ ಸಿಂಪಲ್. ಭಾರತದ ಅಭಿವೃದ್ಧಿಗೆ ಇಂಧನ, ತಂತ್ರಜ್ಞಾನ, ಬಂಡವಾಳ, ಮಾರ್ಕೆಟ್ ಇವೆಲ್ಲನೂ ಬೇಕು. ಇದೆಲ್ಲ ಬೇಕು ಅಂದರೆ ನಾವು ಯಾವುದೋ ಒಂದು ಪಡೆಗೋ ಅಥವಾ ಯಾವುದೋ ಒಂದು ಬ್ಲ್ಯಾಕಿಗೋ ಸೇರ್ಕೊಂಡ್ರೆ ಸಿಗಲ್ಲ. ಅಮೇರಿಕಾ ತಂತ್ರಜ್ಞಾನ ಕೊಡ್ಬೋದು, ಬಟ್ ಕಮ್ಮಿ ರೇಟಿಗೆ ಫ್ಯೂಯಲ್ ಕೊಡಲ್ಲ.
Russia ಆ ಫ್ಯೂಯಲ್ ಕೊಡ್ಬೋದು, ಬಟ್ ದೊಡ್ಡ ಮಟ್ಟದ ಹೂಡಿಕೆ ಬಂಡವಾಳ ಮಾಡೋಕ್ಕಾಗಲ್ಲ. ಚೀನಾ ಜೊತೆ ಭರ್ಜರಿ ವ್ಯಾಪಾರ ಮಾಡ್ಬೋದು, ಬಟ್ ಗಡಿ ಯಾವಾಗಲೂ ಶಾಂತವಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಮಿಡಲ್ ಈಸ್ಟು ಫ್ಯೂಯಲ್ ಕೊಡ್ಬೋದು, ಬಟ್ ಭಾರತಕ್ಕೆ ಅವಶ್ಯಕತೆ ಇರೋಷ್ಟು ರಕ್ಷಣಾ ವ್ಯವಸ್ಥೆಗಳನ್ನಲ್ಲ. ಸೊ ಭಾರತ ಈಗ ಏನು ಮಾಡ್ತಾ ಇದೆ? ಒಬ್ಬ ಚೆಸ್ ಚಾಂಪಿಯನ್ನು ಯಾವ ಥರ ಬೇರೆ ಬೇರೆ ಬೋರ್ಡ್ಗಳಲ್ಲಿ ಬೇರೆ ಬೇರೆ ಪಾನ್ ಮೂವ್ ಮಾಡ್ತಾ ಯಾವ ಚೆಸ್ ಬೋರ್ಡಲ್ಲೂ ಯಾವ ರಾಜ ಸಿಕ್ಕು ಬೀಳ್ದಂಗೆ ನೋಡ್ಕೊಳ್ತಾನೋ ಹಂಗೆ ಆಟ ಆಡ್ತಾ ಇದೆ. ಆಫ್ಕೋರ್ಸ್ ಈ ಚದುರಂಗ ಹುಟ್ಟಿಸಿದ್ದೆ ನಾವು ಅಂದರೆ ಇನ್ನು ಆಡೋದು ಗೊತ್ತಿಲ್ವಾ? ಸದ್ಯಕ್ಕೆಲ್ಲರೂ ಹೇಳ್ತಾ ಇರೋದು ಏನು ಅಂದರೆ, ಇಂಡಿಯಾ ಚೀನಾ ಒಂದಾದವು, ಅಮೇರಿಕಾ ಜೊತೆ ಫ್ರೆಂಡ್ಶಿಪ್ ಬಿಟ್ಟ ಮೋದಿ ಚೀನಾ ಜೊತೆ ಕೈ ಜೋಡಿಸಿದ್ದಾರೆ, ಇನ್ನು ಟ್ರಂಪ್ಗೆ ಅಮೇರಿಕಾಗೆ ಕೇಡುಗಾಲ ಶುರುವಾಯಿತು ಅಂತ. ಬ್ರೋ, ನಿಂಗೂ ಹಾಗೆ ಅನ್ಸುತ್ತಾ? ನಂಗಂತೂ ಅನ್ಸಲ್ಲ. ಭಾರತ ರಷ್ಯಾ ಆ್ಯಂಡ್ ಚೀನಾ ಜೊತೆ ಕಾಣಿಸ್ಕೊಳ್ಳೋ ಮೂಲಕ ಅಮೇರಿಕಾಗೆ ಕೌಂಟ್ರ್ ಕೊಡ್ತಾ ಇಲ್ಲ, ಹಂಗೆ ಅಂದ್ಕೊಳ್ಳೋದು ಅರ್ಧ ಸತ್ಯ ಮಾತ್ರ. ಭಾರತ ಅಮೇರಿಕದ ವಿರುದ್ಧ ಇಲ್ಲ, ಅಮೇರಿಕಾ ಒಂದೇ ತನ್ನ ಮೋಸ್ಟ್ ಇಂಪಾರ್ಟೆಂಟ್ ನೇಷನ್ ಅಲ್ಲ ಅನ್ನೋದನ್ನು ಅಮೇರಿಕಾ ಕನ್ಫರ್ಮ್ ಮಾಡ್ತಾ ಇದೆ ಅಷ್ಟೇ. ಅಮೇರಿಕಾ ರಷ್ಯಾದಿಂದ ಫ್ಯೂಯಲ್ ಇಂಪೋರ್ಟ್ ಮಾಡ್ಕೊಂಡ್ರೆ ಸ್ಯಾಂಕ್ಷನ್ ಹಾಕ್ತೀವಿ ಅಂತ ಹೆದರಿಸಿದಾಗ ಭಾರತಕ್ಕೆ ಒಂದು ಅವಕಾಶದ ಬಾಗಿಲು ಓಪನ್ ಆಯಿತು. ಅಮೇರಿಕಾ ರಷ್ಯಾನ ಬೇರೆ ಬೇರೆ ದೇಶಗಳಿಂದ ಡಿವೈಡ್ ಮಾಡೋಕ್ಕೆ, ದೂರ ಮಾಡೋಕ್ಕೆ ಟ್ರೈ ಮಾಡ್ತಿರ್ಬೇಕಾದ್ರೆ ರಷ್ಯಾದ ಕೈ ಹಿಡಿದಿದ್ದು ನಾವು, ಇಂಡಿಯಾ. ಆದರೆ ಇದೇ ಇಂಡಿಯಾ ಅಮೇರಿಕದ ಜೊತೆ ರಕ್ಷಣಾ ಒಪ್ಪಂದಗಳಿಗೆ ಸಹಿ ಹಾಕುತ್ತೆ, ಜಪಾನ್ ಮತ್ತು ಆಸ್ಟ್ರೇಲಿಯಾ ಜೊತೆ Quad ಸೇರುತ್ತೆ, ಇಂಡೋ ಪೆಸಿಫಿಕ್ನಲ್ಲಿ ಜಂಟಿ ನೌಕಾ ಗಸ್ತು ನಡೆಸುತ್ತೆ. ಸೊ ಭಾರತದ ಮೆಸೇಜು ಸ್ಪಷ್ಟವಾಗಿದೆ, ನಾವು ನಿಮ್ಮ ಕೈಗೊಂಬೆ ಅಲ್ಲ, ನೀವು ಹೇಳ್ದಂಗೆ ನಾವು ಕುಣಿಯಲ್ಲ, we are your partner on equal terms. ಅದೆಲ್ಲ ಸರಿ, ಆ ಕಡೆ ಟ್ರಂಪು ಟ್ಯಾರಿಫ್ ಹಾಕ್ತೀನಿ ಅಂದಿದ್ದ ದಿನದಿಂದಲೂ ಇಂಡಿಯಾ ಆಟ ಬೇರೆ ಥರ ಇದೆ. ಅಮೇರಿಕಕ್ಕೆ ಪಾಠ ಕಲಿಸ್ಬೇಕು ಅಂದರೆ ಭಾರತ ನಾವು ಒಂದಾಗಬೇಕು ಅಂತ ಚೀನಾ ತಾನೇ ತಾನಾಗಿ ಒಂದು ಹೆಜ್ಜೆ ಮುಂದೆ ಒಂದು ಕೇಳ್ಕೊಳ್ಳುತ್ತೆ, ಪ್ರೆಸಿಡೆಂಟಿಗೂ ಪ್ರೈಮ್ ಮಿನಿಸ್ಟ್ರಿಗೂ ಲೆಟ್ರ್ ಬರೆಯುತ್ತೆ. ಅದಾಗ್ತಿದ್ದಂಗೆ ನಮ್ಮ ಪ್ರಧಾನಿಗಳೇ ಚೀನಾಗೆ ಹೋಗ್ತಾರೆ, ಅಲ್ಲಿ she Jinping ಜೊತೆ ನಗನಗ್ತಾ ಮಾತಾಡ್ತಾರೆ. ಇಷ್ಟೆಲ್ಲ ನೋಡಿದ ಮೇಲೂ ಇಂಡಿಯಾ ಅಮೇರಿಕಾನ ಬಿಟ್ಟು ಚೀನಾ ಜೊತೆ ನಿಂತಿದೆ ಅಂತ ಹೇಳಕ್ಕೆ ಸಾಧ್ಯ ಇಲ್ವಾ? ಖಂಡಿತ ಸಾಧ್ಯ. ಆದರೆ ಭಾರತ ಅಮೇರಿಕನ್ ನಂಬದಷ್ಟು ಚೀನಾನ ನಂಬೋದಾ? ಈ ಪ್ರಶ್ನೆಗೆ ಒಂದು ಇಂಟ್ರೆಸ್ಟಿಂಗ್ ಆನ್ಸರ್ ಕೊಡಲಾ? ಫಸ್ಟ್ ಆಫ್ ಆಲ್, ನಂಬಿಕೆ ಅನ್ನೋ ಪದ ರಿಯಲ್ ಪಾಲಿಟಿಕ್ಸ್ನಲ್ಲಿ, ಅದರಲ್ಲೂ ಈ ಜಿಯೋ ಪಾಲಿಟಿಕ್ಸ್ನಲ್ಲಿ ಇಲ್ಲವೇ ಇಲ್ಲ. ಇರೋದೆಲ್ಲ ಜಸ್ಟ್ ಪೊಲಿಟಿಕಲ್ ಇಂಟ್ರೆಸ್ಟ್, ರಾಜಕೀಯ ಹಿತಾಸಕ್ತಿ ಮಾತ್ರ. ಅಮೇರಿಕ ಜೊತೆ ಇಂಡಿಯಾ ಬಾರ್ಡರ್ ಹಂಚ್ಕೊಂಡಿಲ್ಲ, ಸೊ ಎರಡೂ ದೇಶಗಳ ಮಧ್ಯೆ ಪ್ರಾದೇಶಿಕ ಯುದ್ಧ, ಬಾರ್ಡರ್ ಡಿಸ್ಪ್ಯೂಟ್ ಇಲ್ಲ. ಒಂದು ವೇಳೆ ಅದು ನಮಗೆ ಅಂಟ್ಕೊಂಡಿದ್ದಿದ್ರೆ ಇವತ್ತು ಕೆನಡಾ, ಕ್ಯೂಬಾ, ಮೆಕ್ಸಿಕೋ, ಹೈಟಿ ಇವುಗಳ ಜೊತೆ ಹೆಂಗೆ ಕಿರಿಕ್ ಮಾಡ್ಕೊಳ್ತಾ ಇದೆಯೋ ಅದೇ ಥರನೇ ಮಾಡ್ತಾಯಿತ್ತು ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಹಾಗಂತ ಈಗಲೂ ಕಿರಿಕೆ ಇಲ್ವಾ? ಇದೆಯಲ್ಲ, ವ್ಯಾಪಾರ ವಿವಾದ, ವೀಸಾ ರಾಜಕೀಯ, ಈಗ ಈ ಟ್ಯಾರಿಫು. ಬಟ್ ಇದು ಯಾವುದು ಕೂಡ ಯುದ್ಧಕ್ಕೆಲ್ಲ ಕಾರಣ ಆಗಂಥದ್ದಲ್ಲ. ಈ ಮಾತು ಯಾಕೆ ಹೇಳಿದೆ ಅಂದರೆ, ಇಂಡಿಯಾ ಎವ್ರಿ ಮೂಮೆಂಟು ಯುದ್ಧಕ್ಕೆ ಪ್ರಿಪೇರ್ ಆಗಿರಲೇಬೇಕು because of this China.
ಚೀನಾ ಜೊತೆ ನಮ್ಮ ಗಡಿ ಸಮಸ್ಯೆ ಜೀವಂತವಾಗಿದೆ. 2020ರಲ್ಲಿ ಗಲ್ವಾನ್ ಗಲಾಟೆ ಆಗಿದ್ದು ಯಾರು ತಾನೇ ಮರೆಯೋಕ್ಕೆ ಸಾಧ್ಯ? ಈಗೇನೋ ಆ ಉದ್ವಿಗ್ನತೆ ಕಡಿಮೆ ಆಗಿದೆ, ಹಾಗಂತ ಶಾಂತಿ ನೆಲೆಸಿದ್ಯಾ? Not yet. Modi Jinping ಮಾತುಕತೆ ಮುಗಿದ ಮೇಲೂ ನಂಬಿಕೆ ಕೊರತೆ ಎದ್ದು ಕಾಣ್ತಾ ಇದೆ. ಸೊ ಈಗ ಭಾರತ ವ್ಯಾಪಾರ ಲಾಭಕ್ಕೋಸ್ಕರ ಚೀನಾ ಜೊತೆಗಿದೆ, ಅಮೇರಿಕಾ, ಫ್ರಾನ್ಸು, ಇಸ್ರೇಲ್ ಜೊತೆ ಮಿಲಿಟರಿ ಸಿದ್ಧತೆ ಮಾಡ್ಕೊಂಡಿದೆ. ಮುಂದೆ ಏನಾಗ್ಬೋದು ಅದನ್ನು ಮುಂದೆ ಮಾತಾಡೋಣ. ಬೈ the way, Bharat ಸಂಭಾಳಿಸಿರೋ ಈ ಬ್ಯಾಲೆನ್ಸಿಂಗ್ ಮಾಸ್ಟರ್ ಪ್ಲಾನ್ ಏನೇನು ಪರಿಣಾಮ ಬೀರಿದೆ ನೋಡೋಣ. ರಷ್ಯಾದ ಲೋ ಪ್ರೈಸ್ ಫ್ಯೂಯಲ್ಲು ಭಾರತಕ್ಕೆ ಕೋಟ್ಯಾಂತರ ರೂಪಾಯಿ ಹಣ ಉಳಿಸುತ್ತೆ, ಇನ್ಫ್ಲೇಷನ್ ಕಂಟ್ರೋಲ್ ಮಾಡುತ್ತೆ. Quad ಮತ್ತು ಬ್ರಿಕ್ಸ್ ಎರಡರಲ್ಲೂ ಭಾರತದ ಉಪಸ್ಥಿತಿ ಇರುತ್ತೆ, ತೋಳ್ಬಲ ಡಬಲ್ ಆಗಿರುತ್ತೆ. ಯಾಕಂದರೆ ಬೇರೆ ಯಾವುದೇ ದೇಶ ಕೂಡ ಈ ಎರಡು ಬ್ಲಾಕಲ್ಲಿ ಕುತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆಲ್ರೆಡಿ ದೆಹಲಿಲಿ ನಡೀತಲ್ಲ G20 ಸಭೆ, ಅದ್ರ ಮೂಲಕ ಅಸಾಧ್ಯ ಅಂದ್ಕೊಂಡಿದ್ದನ್ನು ಸಾಧಿಸಿ ತೋರಿಸಿದೆ ಇಂಡಿಯಾ. ಆ್ಯಂಡ್ ಫೈನಲಿ, ನಾನು ಇಂಥವ್ರ ಪರ ಇಂಥವ್ರ ವಿರುದ್ಧ ಅಂತ ಹೇಳ್ತಾರೆ ಯಾವುದೇ ಪಾರ್ಟಿಗೂ ಸೇರ್ಕೊಳ್ಳದೆ ಆ ಕಡೆ ಅಮೇರಿಕದ ಪ್ರಾಬಲ್ಯ, ಈ ಕಡೆ ಚೀನಾ ಪ್ರಾಬಲ್ಯ, ಎರಡಕ್ಕೂ ಪರ್ಯಾಯವಾಗಿ ತನ್ನನ್ನು ತಾನು ರೂಪಿಸ್ಕೊಳ್ತಾ ಇದೆ. ಹಾಗಂತ ಭಾರತ ಈಗ ರೈಟ್ ವೆಲ್ ಇದೆಯಾ? ಈ ಮಾಸ್ಟರ್ ಪ್ಲಾನು ಗೆದ್ದೇ ಬಿಡುತ್ತಾ? ಎಸ್ ಅಂತ ಹೇಳೋದು ಕಷ್ಟ. ಯಾಕಂದರೆ ಅಮೇರಿಕ ಏನಾದರೂ ತನ್ನ ನಿಲುವನ್ನು ಕಠಿಣಗೊಳಿಸಿದ್ರೆ ಭಾರತಕ್ಕೆ ಅಮೇರಿಕಾದಿಂದ ಇನ್ನೂ ದೊಡ್ಡ ಸ್ಯಾಂಕ್ಷನ್ಸ್ ಎದುರಾಗ್ಬೋದು. ಚೀನಾ ಜೊತೆ ವ್ಯಾಪಾರ ಮಾಡೋಕ್ಕೆ ಇಂಪೋರ್ಟ್ ಜಾಸ್ತಿ ಆದರೆ ಈಗಿರೋ ಡಿಪೆಂಡೆನ್ಸಿ ಮತ್ತಷ್ಟು ಜಾಸ್ತಿ ಆಗ್ಬೋದು. ಇಲ್ಲಿ ತನಕ ಅಂತೂ ಭಾರತದ ಈ ಬ್ಯಾಲೆನ್ಸಿಂಗ್ ಪ್ಲಾನು ಪವರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಆದರೆ ನಿಜವಾದ ಪ್ರಶ್ನೆ ಕಾಡಬೇಕಿರೋದು ಏನು ಅಂದರೆ, ಭಾರತ ಅಮೇರಿಕ ನಂಬುತ್ತೋ ಅಥವಾ ಚೀನಾ ನಂಬುತ್ತೋ ಅನ್ನೋದಲ್ಲ, ಭಾರತದ ಈ ಆಟನ ಜಗತ್ತು ಹೆಂಗೆ ನೋಡುತ್ತೆ ಅನ್ನೋದು. ಯಾಕಂದರೆ ಯಾವತ್ತೋ ಒಂದಿನ ಗ್ಲೋಬಲ್ ಆರ್ಡರ್ ಕ್ರ್ಯಾಕ್ ಆದಾಗ, ಜಾಗತಿಕ ವ್ಯವಸ್ಥೆ ಬದಲಾಗೋ ಟೈಮ್ ಬಂದಾಗ ಎಲ್ರಿಂದಲೂ ತಟಸ್ಥವಾಗಿರ್ತೀನಿ, ಎಲ್ರ ಜೊತೆನೂ ಕರೆಕ್ಟಾಗಿರ್ತೀನಿ, ನಾನು ನ್ಯೂಟ್ರಲ್ ಅಂತ ಹೇಳ್ಕೊಂಡಿರೋಕ್ಕಾಗಲ್ಲ. ಭಾರತ ಸೇತುವೆನಾದರೂ ಆಗಬೇಕು ಅಥವಾ ಸಮುದ್ರನಾದರೂ ಆಗಬೇಕು. ಆದರೆ ಇಲ್ಲಿ ತನಕ ನಡೆದಿರೋ ಚೆಸ್ನಲ್ಲಿ ಭಾರತದ್ದೇ ಮೇಲ್ಗೈ. ಮುಂದೆ ಏನಾಗ್ಬೋದು ಅಂತ ನಿಮ್ಗನ್ಸುತ್ತೆ? ಕಮೆಂಟ್ ಮಾಡಿ. ನಮಸ್ಕಾರ.